ಏನ್ ಮಚ್ಚ, ಫೋನೇ ಇಲ್ಲ?
ಏ, ನಿನ್ ಫೋನ್ ತೆಗ ನಾಯಿ ಮರಿ ಕೇಳಂಗಿಲ್ಲ. ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಐತೈತ್ ನಂಗೆ.
ಯಾಕ್ ಮಚ್ಚ, ಏನಾಯ್ತು?
ನಮ್ ಫ್ರೆಂಡ್ ಒಬ್ಬ ಗೋಳಿ ಮಗ ಬೆಳಗ್ಗೆ ಫೋನ್ ಮಾಡ್ಬಿಟ್ಟು, ಮಚ್ಚ ಬೇಗ ಬಾ, ಬಾಡಿಲಿ ಒಂಥರ ಆಗ್ತಿದೆ, ಹಾಸ್ಪಿಟ್ಲ್ ಹೋಗ್ಬೇಕು ಅಂತ.
ಹಾ.
ಸರಿ ಅಂತ ನಾನು ಹೋಗ್ಬಿಟ್ಟು ಅವ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋದೆ.
ಹಾ.
ಅಲ್ಲಿ ನೋಡ್ರೆ ಆ ಗೋಳಿ ಮಗ ಡಾಕ್ಟರ್ ಹತ್ರ ಹೋಗ್ಬಿಟ್ಟು, ಸರ್ ನಂಗೆ ದಿನಕ್ಕೆ 3 ಸತಿ ಮಾತ್ರ ಹೊಟ್ಟೆ ಹಸಿತದೆ ಅಂತವನೆ.
ಯಾವ ಇವೆಲ್ಲ? ಆಮೇಲೆ?
ಅದಕ್ಕೆ ಆ ಡಾಕ್ಟ್ರು, ಅದೆಲ್ಲರಿಗೂ ಆಗುತ್ತಪ್ಪ, ಅದ್ ಬಿಟ್ಟು ಬೇರೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳು ಅಂತ.
ಹಾ.
ಅದಕ್ಕೆ ಈ ಗೋಳಿ ಮಗ, ಸರ್ ನಂಗೆ ಬರೀ ನೈಟ್ ಮಾತ್ರ ನಿದ್ದೆ ಬರುತ್ತೆ ಅಂತವನೆ. ಆ ಡಾಕ್ಟ್ರು ನನ್ ಮಗ ನೋಡ್ತಾವನೆ, ಎಂತ ಗೋಳಿ ಮಗ ಕರ್ಕೊಂಡ್ ಬಂದಿದ್ಯಾ ಅಂತ.
ಅಯ್ಯೋ, ಮತ್ತೆ?
ಕರ್ಕೊಂಬಂದ್ಬಿಟ್ಟೆ ಶಿಷ್ಯನ್ ಹೆಂಗ ಆಚೆಗೆ. ಆಚೆ ಬಂದ್ಬಿಟ್ಟು ಶಿಷ್ಯ ಹಾಸ್ಪಿಟ್ಲ್ ಎಲ್ಲ ಫುಲ್ ನೋಡ್ಬಿಟ್ಟು, ಮಚ್ಚ ಈ ಹಾಸ್ಪಿಟ್ಲ್ ನಂಗೆ ತುಂಬಾ ಸ್ಪೆಷಲ್ ಅಂದ. ಏನ ಸ್ಪೆಷಲ್ ಅಂದ್ರೆ, ಮಚ್ಚ ನಾನು ಈ ಹಾಸ್ಪಿಟಲ್ ಹುಟ್ಟಿದ್ದು ಅಂದ. ಅದ್ರಲ್ಲಿ ಏನ್ ಸ್ಪೆಷಲ್ ಐತಂತೆ? ನಾನು ಸೇಮ್ ಕ್ವಶನ್ ಕೇಳ್ದೆ ಅಪ್ಪ. ಮಚ್ಚ ನಾನ್ ಚಿಕ್ಕ ವಯಸ್ಸಲ್ಲೇ ಹುಟ್ಬಿಟ್ಟೆ, ಅದೇ ಸ್ಪೆಷಲ್ ಅಂತ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಅದ್ ಬಿಡಪ್ಪ ಹೋಗ್ಲಿ. ಮಚ್ಚ ಹುಟ್ಟಿದ ತಕ್ಷಣ ನಂಗೊಂದ್ ಸೀಕ್ರೆಟ್ ಗೊತ್ತಾಯ್ತು ಅಂದ. ಏನ್ ಸೀಕ್ರೆಟ್ ಅಂದ್ರೆ, ಮಚ್ಚ ಹುಟ್ಟಿದ ತಕ್ಷಣ ನೋಡ್ತೀನಿ, ನೋಡಿದ್ರೆ ನಮ್ಮಮ್ಮ ಲೇಡೀಸು, ನಮ್ಮಪ್ಪ ಜೆಂಟ್ಸು ಅಂತ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಮಚ್ಚ ಬಂದ ಬಂದ ತಾಳ, ಅವನೇ ಬಂದ.
ಮಚ್ಚ.
ಏನಾ?
ಮಚ್ಚ, ಗಾಡಿ ಏನೋ ಪ್ರಾಬ್ಲಮ್ ಆಗ್ಬಿಟ್ಟೈತ್ ಮಚ್ಚ.
ಏನಾಯ್ತಾ?
ಮಚ್ಚ, ಗಾಡಿ ಓಡ್ಸಿದ್ರೆ ಟೈರ್ ತಿರುಗ್ತೈತೆ ಮಚ್ಚ. ಮತ್ ಒಳ್ಳೆ ಲಾಭ ಮಾಡ್ಬಿಡೋದೆ.
ಹಲೋ.
ಹಲೋ, ನಿಮ್ ಹೆಂಡತಿ ನನ್ನ ಹತ್ರ ಅವಳೆ.
ಅವಳನ್ನ ನೀನೇ ಹಿಡ್ಕೊಂಬಿಡು, ನನ್ನನ್ ಸಾಯಿಸ್ಬೇಡ ಪ್ಲೀಸ್.
ನಿನ್ನನ್ ಸಾಯಿಸ್ಬಾರ್ದ? ಏ ಲೋಪಾರ, ನಾನು ಲವರ್ ಎಲ್ಲ ಕಿಡ್ನಾಪ್ ಮಾಡಿರೋದ್ ನಾನು.
ಹೌದಾ? ಹಂಗಾರ ಓಕೆ.
ನಿನ್ ಹೆಂಡತಿ ನಾಳೆ ಬೆಳಗ್ಗೆ ಸೂರ್ಯನ್ ನೋಡ್ಬೇಕಾ? ಹಂಗಾರ 5 ಲಕ್ಷ ಕಳ್ಸು.
ಏ ಹಂಗಾರ ಬೇಡ ಬಿಟ್ರಿ, ಅವಳು ನೈಟ್ ಒಟ್ಟಿಗೆ ಚಂದ್ರ ನೋಡ್ಲಿ.
ಏ, ತಲೆಗಿಲೆ ಕೆಟ್ಟೈತ ನಿಂಗೆ? ನಿಮ್ ಹೆಂಡತಿ ಸಾವು ಬದುಕನ್ ಮಧ್ಯೆ ಆಟ ಆಡ್ತಾವಳೆ.
ಹಾಲ್ ತಗೊಂಬತ್ತೀನಿ ಅಂತ ಹೋಗ್ಬಿಟ್ಟು ಅಲ್ಲಿ ಆಟ ಆಡ್ತಾವಳ.
ಲೇ ಚಪ್ರಿ, ಕರೆಕ್ಟ್ ಆಗಿ ಕೇಳಿಸ್ಕೋ. ಇವತ್ ನೈಟ್ ಅಷ್ಟ್ರಲ್ಲಿ ನಂಗೆ ಕಾಸು ಬರ್ಲಿಲ್ಲ ಅಂದ್ರೆ ನಿಮ್ ಹೆಂಡತಿದ್ ಒಂದ್ ಕಾಲ್ ಕಟ್ ಮಾಡ್ಬಿಡ್ತೀನಿ.
ಮತ್ ಇನ್ನೊಂದ್ ಕಾಲು?
ಅದ್ ನಾಳೆ ಕಟ್ ಮಾಡ್ತೀನಿ.
ಏ ತಗೋ, ಎರಡು ಇವತ್ತೇ ಕಟ್ ಮಾಡ್ಬಿಡು.
ಲೇ ಲೋಪಾರ್, ನಾನು ಹೇಳ್ತಾರೆ ನಿಮ್ ಹೆಂಡತಿ ಕಾಲ್ ಕಟ್ ಮಾಡ್ತೀನಿ ಅಂತ.
ಹಾ, ನಾನೇಲ್ ಬೇಡ ಅಂದೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶನ ಮಾಡ್ಬೇಕು.
ಲೇ, ನಂಗೆ ಯಾಕೋ ಇಷ್ಟು ರೋದನೆ ಕೊಡ್ತೀಯಾ? ಒಂದ್ ಕೆಲ್ಸ ಮಾಡ, ಒಂದ್ 2 ಲಕ್ಷ ಕೊಟ್ಬಿಟ್ಟು ನಿಮ್ ಹೆಂಡತಿನ ಕರ್ಕೊಂಡ್ ಹೋಗ್ಬಿಡ.
2 ಲಕ್ಷ ಎಲ್ಲ ತುಂಬಾ ಜಾಸ್ತಿ ಆಯ್ತು, ಆಗಲ್ಲ.
ಮತ್ತೆ ಇನ್ ಎಷ್ಟ್ ಕೊಡ್ತೀಯಾ?
ಮನೆ ಹತ್ರ ಬಾ, ಪ್ಲಾಸ್ಟಿಕ್ ಸಾಮಾನು ಆಲ್ ಕವರ್ ಐತೆ, ತಗೊಂಡೋಗು.
ಲೇ, ನನ್ ಕಿಡ್ನಾಪರ್ ಕಣೋ, ಪೇಪರ್ ಅವನ್ನೆಲ್ಲ ಬೇವರ್ಸಿ.
ನನ್ನ ಹತ್ರ ಅದೇ ಇರೋದು ಇವಾಗ, ಬೇಕಾದ್ರೆ ತಗೊಂಡೋಗು.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ.
ಯಾಕೆ ಶಿಷ್ಯ ನಿನ್ನೆ ಬಂದಿಲ್ಲ ಕಾಲೇಜ್ಗೆ?
ಹಿಂಗೆ ಸುಮ್ನೆ.
ಅಕ್ಕ ನೀನ್ ಬರ್ಬೇಕಾಯ್ತು, ಸೀನಿಯರ್ಸ್ಗೆಲ್ಲ ಏತಿಸ್ಬಿಟ್ಟಿದೀನಿ.
ಹಾ, ಏನ್ ಮಾಡ್ದೆ?
ನಕ್ಕನ್ ಯಾವಾಗ್ಲೂ ಒಬ್ಬ ಎಗರಾಡ್ತಿರ್ತಾನಲ್ಲ, ಅವ್ನಿಗೆ ವಾಡ್ದಾಕ್ಬಿಟ್ಟೆ. ಆಮೇಲೆ ಅವನು 5-6 ಜನ ಕರ್ಕೊಂಬಂದ್ಬಿಟ್ಟ, ನಾನು ಹೋಗ್ ಫುಲ್ ಹುಡುಗರು ಕರ್ಕೊಂಬಂದ್ ವಾಟ್ಸ್ ಹಾಕ್ಬಿಟ್ಟೆ.
ಹಾ, ನಿಂಗ್ ಯಾರು ಹುಡುಗರೇ ಗೊತ್ತಿಲ್ವಲ್ಲ, ನೀನ್ ಯಾರನ್ನ ಕರ್ಕೊಂಡೋಗಿದ್ದೆ?
ದಿನಕ್ 300 ರೂಪಾಯಿ ಕೊಡ್ತೀನಿ ಅಂತ ಗಾರೆ ಕೆಲ್ಸದವನ್ನ ಕರ್ಕೊಂಡೋಗಿದ್ದೆ. ನಾನ್ ಸಂಜೆ 5 ಗಂಟೆವರೆಗೂ ಓಡಿದ್ರು.
ಆಮೇಲೆ ಟೀ ಬ್ರೇಕ್ ಎಲ್ಲ ಏನ್ ಕೇಳಿಲ್ವಾ?
3 ಸತಿ ಟೀ ಬ್ರೇಕು, ಒಂದ್ ಸತಿ ಲಂಚ್ ಬ್ರೇಕ್ ತಗೊಂಡ್ ನೋಡಿದ್ರು. ಅಷ್ಟೇ ಅಲ್ಲ, ವಿಮಲ್ ಹಾಕೊಂಡು ಉಗ್ದಿ ಉಗ್ದಿ ಓಡಿದ್ರು.
ಬೋಲೋ ಸುಬಾ ಕೇಸರಿ.
ಉತ್ತರ ಕರ್ನಾಟಕ ಸಾಂಗ್ ಕೇಳ್ಕೊಂಡ್ ಕೇಳ್ಕೊಂಡ್ ನೋಡಿದ್ರು.
ಲಾಸ್ಟ್ ಅಲ್ಲಿ ಹೋಗ್ಬೇಕಾದ್ರೆ ಮಿಕ್ಕಿ ನಾಳೆ ಬಂದ್ ನೋಡಿತೀವಿ ಅಂತ ಕೈ ಕಾಲು ತೊಳ್ಕೊಂಡು ಹೋದ್ರು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದು.
ಮಾತ್ರೆ ಲಿಸ್ಟ್ ಅಲ್ಲಿ ಫಸ್ಟ್ ನಂಬರ್ ಅಲ್ಲಿ ಬರ್ದಿರಲ್ಲ, ಅದು ಎಲ್ಲೂ ಸಿಗ್ತಾ ಇಲ್ಲ. ಮಾತ್ರೆ ಅಲ್ಲ ಬ್ರೋ, ಪೆನ್ ಬರೀತೈತಾ ಇಲ್ವಾ ಅಂತ ಟೆಸ್ಟ್ ಮಾಡ್ತಿದ್ದೆ. ಲೇ ಚಪ್ರಿ ಡಾಕ್ಟ್ರೆ, ನಿನ್ ಪೆನ್ ಟೆಸ್ಟ್ ಹಿಡ್ಕೊಂಡು ನಾನು 20 ಮೆಡಿಕಲ್ ಸ್ಟೋರ್ ಸುತ್ತಿದ್ದೀನಲ್ಲ. ಸಾರಿ ಬ್ರೋ, ನಿನ್ ಸಾರಿ ಮನೆ ಹಾಳಾಗ್ಲಿ. 20 ಮೆಡಿಕಲ್ ಸ್ಟೋರ್ ಅಲ್ಲಿ ಒಬ್ಬ ಹೇಳ್ತಾನೆ ಇದು ಖಾಲಿ ಆಗ್ಬಿಟ್ಟಿದೆ, ನಾಳೆ ತರ್ಸ್ಕೊಡ್ತೀನಿ. ಒಬ್ಬ ಹೇಳ್ತಾನೆ "ಬ್ರೋ, ಇದು ಬ್ಯಾನ್ ಆಗ್ಬಿಟ್ಟೈತೆ, ನಿಮ್ ಬೇಕಾದ್ರೆ ಬ್ಲಾಕ್ ಅಲ್ಲಿ ತರ್ಸ್ಕೊಡ್ತೀನಿ, ರೇಟ್ ಜಾಸ್ತಿ ಆಗುತ್ತೆ." ಮೂರನೇವನಂತೂ ಮಿಂಡ್ರಿ ಹುಡ್ದವ್ನು, ಇದು ಏಡ್ಸ್ ಕ್ಯಾನ್ಸರ್ ಎರಡು ಒಟ್ಟಿಗೆ ಮಾತ್ರ, ಇದು ಎಲ್ಲೂ ಸಿಗಲ್ಲ, ರಷ್ಯಾದಲ್ಲಿ ಮಾತ್ರ ಸಿಗೋದು. ನೀವು ಅಂದ್ರೆ ನಾನೇ ಖುದ್ದಾಗಿ ಹೋಗಿ ತಗೊಂಬರ್ತೀನಿ ಅಂತವನೆ. ನಂಗ ಅವ್ನ್ ಹಂಗಂದಿದ್ಕೂ ಬೇಜಾರಾಗಿಲ್ಲ. ನಿಮ್ಮಲ್ಲಿ ಯಾರಿಗೆ ಏಡ್ಸ್ ಕ್ಯಾನ್ಸರ್ ಒಟ್ಟಿಗೆ ಬಂದೈತೆ ಅಂತ ಕೇಳ್ತವನೆ.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಡಾಕ್ಟ್ರೇ, ಮಾತ್ರೆ ಲಿಸ್ಟ್ ಅಲ್ಲಿ ಏನಾಯ್ತು? ಅಯ್ಯೋ ಏನ್ ಕೇಳ್ತೀಯ, 30 ನಿಮಿಷ ಓದಿ ಹೋಗ್ 3 ಅವರ್ ಎಕ್ಸಾಮ್ ಬರ್ಬಿಟ್ಟು ಬಂದಿದೀನಿ. ವಾ ರಿಸಲ್ಟ್ 3 ದಿವಸ ಬಿಟ್ಕೊಂಡ್ ರಿಸಲ್ಟ್ ಬಂತು, 3 ಮಾರ್ಕ್ಸ್ ಬಂದೈತೆ. ಆಮೇಲೆ ನಮ್ಮಪ್ಪ ಮಾರ್ಕ್ಸ್ ಕಾರ್ಡ್ನ 3 ನಿಮಿಷ ನೋಡಿ 3 ಅವರ್ ನಂಗೆ ಬೆಲ್ಟಲ್ಲಿ ಹೊಡೆದ್ರು. ಓ ನಿಂಗ್ ಲೈಫಲ್ಲಿ 3 ಅನ್ನೋದು ತುಂಬಾ ಆಗ್ಬರುತ್ತೆ ಅನ್ಸುತ್ತೆ. ಸಾಮಾನು ನಂಗ್ ಲೈಫಲ್ಲಿ ಏನೇನ್ ಕೆಟ್ಟದೈತೋ ಎಲ್ಲ ಹೋಗ್ಲಿ ಅಂತ 3 ನಿಂಬೆಹಣ್ಣು ತಗೊಂಡು ನಂಗ್ 3 ಸಲ ದೃಷ್ಟಿ ತಕೊಂಡು ರೋಡ್ಗೆ ಎಷ್ಟೇ ಅಪ್ಪ. ಯಾರೋ ಒಬ್ಬ ಬೇವರ್ಸಿ ಅವ್ನ್ ಬೈಕ್ ನ ನಿಂಬೆಹಣ್ಣು ಮೇಲೆ ಹತ್ತಿಸ್ಬಿಟ್ಟು ಸ್ಕಿಡ್ ಆಗಿ ಅವ್ನ್ ಬೈಕ್ ನ ತಗೊಂಡೋಗ್ ಸೀದಾ ಕಂಬಕ್ಕಿಟ್ಟ. ಬಿಡು ಹೋಗ್ಲಿ, ನಿನ್ ಕೆಟ್ಟದೆಲ್ಲ ಆಕ್ಸಿಡೆಂಟ್ ಅಲ್ಲಿ ಹೋಯ್ತು ಅನ್ಕೋ. ನಾನು ಹಂಗೆ ಅನ್ಕೊಂಡ್ ಆರಾಮಾಗಿದ್ದೆ ಅಪ್ಪ. ಆದ್ರೆ ಆ ಗೋಳಿ ಮಗ ಮೂಲೆಲಿರೋ ಅಂಗಡಿಗೆ ಹೋಗ್ಬಿಟ್ಟು ಯಾರ್ ನಿಂಬೆಹಣ್ಣು ಇಸಿದ್ದು ಅಂತ ಕ್ಯಾಮ್ರಾದಲ್ಲಿ ಚೆಕ್ ಮಾಡ್ಕೊಂಡು ನಮ್ಮ ಮನೆಗೆ ಬಂದ್ 3000 ರೂಪಾಯಿ ಇಸ್ಕೊಂಡು ಹೋದ. ನಮ್ಮಪ್ಪ ಅದೇ ಬೆಳ್ತಾ ಇನ್ನೂ 3 ಅವರ್ ಹೊಡೆದ್ರು.
ನಾವ್ ನಾವೇ ಯಾಕೆ ಡಿಸ್ಕಸ್ ಮಾಡ್ಬೇಕು? ಬನ್ನಿ ಆಂಟಿಗೆ ಹೋಗಿ ಕೇಳೋಣ. ಆಂಟಿ, ನಿಮ್ಗೆ ಯಾವ ಹಬ್ಬ ಅಂದ್ರೆ ತುಂಬಾ ಇಷ್ಟ?
ನಂಗೆ ದೀಪಾವಳಿ ಅಂದ್ರೆ ತುಂಬಾ ಇಷ್ಟ.
ಬಂಡ್ರು, ನಾನ್ ಮುಂಚೆನೆ ಹೇಳಿಲ್ವಾ ನಮ್ಮಂಗ್ ಬೆಂಕಿ ಹಚ್ಚೋದಂದ್ರೆ ತುಂಬಾ ಇಷ್ಟ ಅಂತ. ಹೌದು.
No, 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 no. No, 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 no.
ಏ ಚೈನೀಸ್ ಕಕ್ಕ, ಟ್ರೆಂಡಿಂಗ್ ನಾಯಿ ಸಾಂಗ್ ಬಂದೈತಲ್ಲ, ಮಾಡದ. ಸೇಮ್ ನಾಯಿ ಗುಟ್ಟಿದ್ ನಾಯಿಗತ್ಲೆನ ಮಾಡಾಕುಂತಿ ನೋಡು, ನಾಯಿ ರಂಗ್ಯ. ನಮ್ ನಾಯಿ ಎಲ್ಲೋತ್ತ? ಲೇ ಲೇ ಕಂತ್ರಿ ಕಜ್ಜಿ ನಾಯಿ, ಮಂದಿ ನಾಯಿಗಳು ಟ್ರೆಂಡಿಂಗ್ ಸಾಂಗಿಗೆ ಡ್ಯಾನ್ಸ್ ಮಾಡಾಕುಂತ್ರ, ನೀ ಏನ್ಲೇ ಬಾಜು ಮನೆಕಿಂದ ತುಟಿ ವರ್ಸಾಕುಂತಿಯಲ್ಲ.
ಉರುಸ್ತಾನ ದೋಸ್ತ, ಬಹಳ ಕೆಟ್ಟ ಉರುಸ್ತಾನ.
ಜಾಸ್ತಿ ಉರ್ಸಾಕೋಬೇಡ ದೋಸ್ತ, ಈ ಬುಡ್ಡ ನನಗ ಆಲ್ರೆಡಿ ಎಲ್ಲಾ ಉರ್ಸಾಕುಂತಾನೆ.
ಕಣ್ಣ ಹೊಡೆದ ಮುರಿ ಬ್ಯಾಡ ಮೂಗ,
ಅಡ್ಶಿ ಮಗ ಬುಡ್ಡ ಬ್ಯಾಸ್ಗಿ ಕಾಲದಾಗ ಪಕ್ಷಿಗಳಗ್ ನೀರಿನ ಬದ್ಲಿ ಬೀರ್ ಕುಡಿಸಿರ್ಬೇಕ. ಅದಕ್ಕ ಅವ್ನ ಹೊಟ್ಟಿ ಮೇಲೆ ತಣ್ಣ ಕೈ ಆಡ್ಸಕ್ ಒಂದ್ ಹುಡ್ಗಿನ್ ಕೊಟ್ಟಾನ್ ದೇವ್ರ.
ಕೃಷ್ಣ.
ಯಕ್ಕ ರಾಧೆ ಕೃಷ್ಣ ಇಲ್ಲೇ ಚರ್ಗಿ ತೊಗೊಂಡೋಗಿದ್ದ, ಅದ ಬಂದ ನೋಡ.
भाई ये वीडियो देखने के बाद हंसते हंसते आपके पास निकल जाएंगे, वीडियो पूरा देखना।
अरे पागल होगा क्या, जो इसे सब कुछ दे रहा भिखारी है, तेरा बाप ना है। लेकिन एक सेकंड। हाँ है। ओ मेरे बाप, मुझ पे ना कुछ भी।
कुछ भी ना आता नाच।
मुझको राणा जी माफ करना, गलती मारे से हो गई मुझको।
ಹಾ ಸರ್, ಹೇಳಿ, ಯಾವಾಗ ಮಾಡ್ತೀರಾ ನನ್ನ ಪ್ರಮೋಷನ್?
ನಿನ್ ಯಾಕೆ ಪ್ರಮೋಷನ್ ಮಾಡೋ?
ಸರ್, ನೀವೇ ನಂಗೆ ಮೆಸೇಜ್ ಮಾಡಿದ್ರಲ್ಲ, ನಾಳೆ ಆಫೀಸಿಗೆ ಬೇಗ ಬಂದ್ಬಿಡು, ಪ್ರಮೋಷನ್ ಇರುತ್ತೆ ಅಂತ.
ಪರಮೇಶ್ ಇರ್ತಾರೆ ಸಿಇಒ, ನಿನ್ ಟೈಮ್ ಕರೆಕ್ಟ್ ಆಫೀಸ್ ಬರಕ್ ಹೇಳ್ತಾ ಇದ್ರು. ಮೆಸೇಜ್ ಓದಕ್ ಬರಲ್ಲ ಓಡಲ್ಲೇ, ನೀನ್ 10 ಪಾಸ್ ಆಗಿದ್ಯಾ ಇಲ್ವಾ ನೀನು?
ಏಯ್, ನಿನ್ ಕೈಲಿ ಬೈಸ್ಕೊಳಕ್ ನಾನು ರಾತ್ರಿ ರಾತ್ರಿ ಎಲ್ಲ ಎದ್ ಕೆಲಸ ಮಾಡಿಲ್ಲ ಇಲ್ಲಿ.
ರಾತ್ರಿ ರಾತ್ರಿ ಎಲ್ಲ ಎದ್ದು ಯಾವಾಗ ಮಾಡಿದ್ದು ಕೆಲಸ ನೀನು?
ಅದೇ ಸರ್, ರಾತ್ರಿ ರಾತ್ರಿ ಎಲ್ಲ ಎದ್ದಿ ಕೆಲಸ ಮಾಡಿಲ್ಲ ಇಲ್ಲಿ ಅಂತ ಹೇಳಿದ್ ನಾನು. ನಿಮ್ ಕಿವಿ ಸ್ವಲ್ಪ ಕ್ಯೂಡ್ ಅನ್ಸುತ್ತೆ.
Shut up you idiot. ಒಂದು ಕೆಲಸ ನೆಟ್ಟಗ್ ಮಾಡಲ್ಲ ನೀನು. ಕ್ಲೈಂಟ್ಸ್ ಎಲ್ಲ ಬಂದ್ ಕಂಪ್ಲೇಂಟ್ ಮಾಡ್ತಾವ್ರ ನಿನ್ ಮೇಲೆ.
ಏನಂತ ಕಂಪ್ಲೇಂಟ್ ಮಾಡ್ತಾವ್ರೆ?
ಕರೆಕ್ಟ್ ಆಗಿ ಪ್ರಾಜೆಕ್ಟ್ ಕೊಡಲ್ಲ, ಬೈಕ್ ಬಂದಾಗ ಮಾತಾಡ್ತೆ ಕ್ಲೈಂಟ್ ಗಳ ಹತ್ರ.
ನಾನೇನ್ ಮಾತಾಡ್ದೆ?
ಕ್ಲೈಂಟ್ ಮೊನ್ನೆ ಗೂಬೆ ನನ್ ಮಗ ಅಂದಂತೆ.
ಅದು ನಾನ್ ಅಂದಿಲ್ಲ ಸರ್, ನಾನ್ ಕೇಳಿದವ್ನ. ಗೂಬೆ ನನ್ ಮಗನೇನೋ ನೀನು ಅಂತ. ಅವ್ನ್ ಇಲ್ಲ ಅನ್ಬೇಕಾಯ್ತು, ಅವ್ನ್ ಸುಮ್ನೆ ನನ್ನೇ ಗುರಾಯಿಸ್ತವನೆ ಬೇವರ್ಸಿ ತರ. ಗೂಬೆ ನನ್ ಮಗ ತಾನೆ ಅವನು.
ಇನ್ನೊಂದು ಇದ್ರೆ ಆಫೀಸ್ ಉದ್ದ ನಂಗ್ ಬರೋ ಕೋಪಕ್ಕೆ ಇವಾಗ ನಿನ್ ಕೆಲ್ಸದಿಂದ ಹೊರ್ದ್ ಓಡಿಸ್ಬಿಡ್ಲಾ ಅನ್ಸ್ತದೆ.
ನಿಮ್ಮ ಅಪ್ಪ ಬಂದ್ರೆ ಓಡ್ಸಕ್ಕಾಗಲ್ಲ ನನ್ನ. ಯಾಕಂದ್ರೆ ನಿಮ್ಮ ಅಪ್ಪ ಈ ಆಫೀಸ್ಗೆ HR ಅಲ್ವಲ್ಲ ಸರ್, ನೀವ್ HR, ನೀವ್ ಬೇಕಾದ್ರೆ ಓಡಿಸ್ಬೋದು ನನ್ನ.
ಅಪ್ಪ ದೇವ್ರೆ, ಎಂತ ಗೋಳಿ ಮಗನ್ ಹೈರ್ ಮಾಡ್ಕೊಂಡ್ಬಿಟ್ನಪ್ಪ. ಮೆಸೇಜ್ ಓದಕ್ ಬರಲ್ಲ, ನೆಟ್ ಮಾತಾಡಕ್ ಬರಲ್ಲ, ಕೆಲ್ಸ ಆದ್ರೂ ಕ್ಲೀನ್ ಆಗಿ ಮಾಡಲಿ.
ಶಡಿಕೆ.
ಏನು?
ಓಕೆ ಬಾಸ್, ಓಕೆ ಓಕೆ ಅಂದೆ.
And I want to say you have a great prime minister.
Prime Minister Modi is the boss.
One sun, one world, one grid, one Narendra Modi.
Prime Minister Modi is boss Sahab.
Prime Minister Modi, you are a champion among leaders.
I'm a fan of Modi's.
Sir ಬನ್ನಿ ಇಲ್ಲಿ. ಹಾ ಹೇಳಿ ಸರ್, ನೀವು ಲೋನ್ ಅಪ್ಲೈ ಮಾಡಿದ್ರಲ್ಲ ಬಿಸ್ನೆಸ್ ಲೋನ್ಗೆ?
ಹೌದು.
ಆಗಿದೆ ಸರ್.
ಹೌದಾ?
ಹೆಸರು ಹೇಳಿ.
ನಾನ್ ಹೇಳಲ್ಲ.
ಸರ್ ನೀವ್ ಹೇಳಲ್ಲ, ನಾನೇ ಇಲ್ಲ, ಸುಮ್ನೆ ಹೆಸರು ಹೇಳಿ.
ಸರ್ ಇಲ್ಲ, ನನ್ನ ಹೆಸ್ರೇ ನಾನ್ ಹೇಳಲ್ಲ ಅಂತ.
ನೀವು ಅಪ್ಪನ ಹೆಸರು ಹೇಳಿ.
ನಿನ್ಗೆ ಯಾಕೆ?
ಬಾಟಾ ಶೋರೂಮ್ ಅಲ್ಲಿ ಕೆಲಸ ಮಾಡಕ್ಕೆ ನಿಮ್ಮ ಅಪ್ಪನ ಹೆಸರು ಹೇಳ್ರಿ.
ಸರ್, ಅಪ್ಪ ಹೆಸ್ರೇ ನಿನ್ಗೆ ಯಾಕೆ?
ಅಪ್ಪನ ಹೆಸರು ನಿಮ್ಗೆ?
ಖಂಡಿತ ಸರ್.
ನಿಮ್ಮಮ್ಮ ಹೆಸರು ಸರ್?
ಸರ್, ನನ್ನಿಷ್ಟ.
ನಿಮ್ಮ ಇಷ್ಟ, ನಿಮ್ ಕಷ್ಟ ನಿಮ್ ಮನೇಲಿ. ಇಲ್ಲ ಇಲ್ಲ, ನಿಮ್ಮ ಹೆಸರು, ನಿಮ್ಮ ಅಮ್ಮನ ಹೆಸರು ಹೇಳಿ ಫಸ್ಟ್.
ಸರ್, ಅಮ್ಮನ ಹೆಸರು ನನ್ನಿಷ್ಟ ಅಂತ. ನಿಜ ಸರ್, ಯಾಕೆ?
ನಿನ್ನ ಹೆಸರು ನಾನು ಹೇಳಲ್ಲ, ನಿಮ್ಮ ಅಪ್ಪನ ಹೆಸರು ನಿನ್ಗೆ ಯಾಕೆ? ನಿಮ್ಮ ಅಮ್ಮನ ಹೆಸರು ನನ್ನ ಇಷ್ಟ, ನಿನ್ನ ಇಷ್ಟ. ನಿನ್ ತಮ್ಮನ ಹೆಸರು ನೀ ಯಾರು ಕೇಳಕ್ಕೆ ಅಂತನಾ?
ಹಾ ಸರ್, ನಿಮ್ಗೆಂಗ್ ಗೊತ್ತಾಯ್ತು?
ಕರೆಕ್ಟಾ ನಾನು ಹೇಳಿದ್ದು?
ಇಲ್ಲ, ನೀವು ತಪ್ಪೇಳಿದ್ರಿ. ನನ್ನ ತಮ್ಮನ ಹೆಸ್ರೇ ನಿಮ್ಗೆಂಗ್ ಗೊತ್ತಾಯ್ತು ಅಂತ. ಸರ್ ಸರ್ ಯಾಕೆ?
ಅಯ್ಯೋ, ಏನೇನಪ್ಪ ನಿಮ್ದು? ಸರಿ ಆಯ್ತು, ಹೋಟ್ಲ್ ಹೆಸರು ಹೇಳು.
ಸರ್, ತಿನ್ಬಿಟ್ಟು ತಿಕಾ ಮುಚ್ಕೊಂಡ್ ಕಾಸು ಕೊಟ್ಟು ಹೋಗಿ ಅಂತ.
ನಾನೇನು ತಿಂದೇ ಇಲ್ವಲ್ಲ?
ಸರ್, ನಮ್ಮ ಹೋಟ್ಲ್ ಹೆಸರು ಅದೇ ಸರ್.